ಇರೋದು ಅರ್ಥ ಆಯ್ತಾ?
ಅದು ಮುಸ್ಲಿಂ ಅವ್ರಿಗೆ ಕೊಟ್ಟಿರೋದು ಅವ್ರ ದುಡ್ಡು, ಪಾಪ ಅವ್ರು ಕಷ್ಟಪಟ್ಟು ದುಡ್ಡು ಕೊಟ್ಟಿಲ್ಲ ಅವತ್ತು.
ಈ ದೇಶದಲ್ಲಿರ್ತಕ್ಕಂಥ, ಈ ರಾಜ್ಯದಲ್ಲಿರ್ತಕ್ಕಂಥ ಜಮೀನು ವಕ್ಫ್ ಬೋರ್ಡ್ ಜಮೀನು ಅಂತ ಏನೇನ್ ಮಾಡ್ಕೊಂಡಿದ್ರು, ಆ ಜಮೀನುಗಳಲ್ಲೆಲ್ಲ ಮಾಡ್ಕೊಂಡಿರ್ತಕ್ಕಂಥದ್ದು ವಕ್ಫ್ ಬೋರ್ಡ್ ಚೇರ್ಮನ್ ಆಗಿದ್ರು, ವಕ್ಫ್ ಬೋರ್ಡ್ ಯಾರು ಮಿನಿಸ್ಟರ್ ಆಗಿದ್ರು, ವಕ್ಫ್ ಅವರೇ ಮಾರ್ಕೊಂಡಿರೋದು. ಅರ್ಥ ಆಯ್ತಾ? ನಾ ಈ ರಾಮಾಯಣ ಕುಮಾರ್ ಇರೋದು ಅವರೇ. ನೀನು ಇದನ್ನ ಬಿಟ್ಟು ಅದನ್ನ ಫೆನ್ಸಿಂಗ್ ಹಾಕ್ತೆ, ತೆಗ್ದಾಕ್ರಿ ಅದನ್ನ.
ಇಲ್ಲಿಗೆ ಹಾಕ್ಬೇಕು, ಹಾಕಿದ್ರೆ
ಅರ್ಥ ಆಯ್ತಾ? ಇಲ್ಲ, ಇದನ್ನು ಸೇರ್ಸಿ ಹಾಕೊಳ್ರಿ.
ತೆಗ್ಸ್ ಹಾಕಿಲ್ಲ ಅಂದ್ರೆ ನೆಕ್ಸ್ಟ್ ಬರ್ತೀವಿ ನಾವೇ ಹೊಡೆದ.
ರಾಮಾಯಣ ಕೊಟ್ಟಿರೋರಾದ್ರೆ ಅವ್ರು ಹಾಕೊಳ್ಳಿ ಬಿಡ್ರಿ ಅವರು.
100% ಸರ್, ಅದ್ರಲ್ಲಿ
ರಾಮಾಯಣ ಕೊಟ್ಟಿರೋರು ರಾಮಾಯಣ ಮಕ್ಕಳು ಮೊಮ್ಮಕ್ಕಳು ಆದ್ರೆ ಹಾಕೊಳ್ಳಿ ಬಿಡ್ರಿ ಕಾಂಪೌಂಡ್ ಅವರು. ರಾಮಾಯಣಕ್ಕೆ ಮಾರಿದಾರಲ್ಲ ಸತ್ತಾರ್ ಸಾಬು.
ಆಮೇಲೆ ಇನಾಮ್ತಿ ಲ್ಯಾಂಡು ಯಾವುದೇ ವಕ್ಫ್ ಬೋರ್ಡ್ ಬರಲ್ಲ.
ಅರ್ಥ ಆಯ್ತಾ?
ಅದು ರಿಜೆಕ್ಟ್ ಆಗಿದೆ.
ನಾನು ಹೇಳೋದು ಇಷ್ಟೇ ಸರ್.
ರಿಜೆಕ್ಟ್ ಆಗಿದೆ.
ಸರ್, ನಾವು SP ಅವರು ಎಲ್ಲಿ ನಿಮ್ಮ DSP ಅವರು?
DC ಅವರು, AC ಅವರು.
ನಾನು ನಿಮ್ಗೆ ಹೇಳೋದು ಅಷ್ಟೇ ತಹಸೀಲ್ದಾರ್ರೆ. ಏ ಮುಂದೆ ಬರ್ರಿ. ಕರ್ಸ್ರಿ ಅವ್ರನ್ನ. ಕರ್ಸ್ರಿ. ಅರ್ಥ ಆಯ್ತಾ? ಹಾಕಲ್ಲ ಬನ್ರಿ. ಅರ್ಥ ಆಯ್ತಾ? ಬರ್ರಿ, ನಾನು ಕ್ವಶನ್ ಆನ್ಸರ್ ಕೊಡ್ಲಿ, ಹೋಗ್ಬಿಡೋಣ ನಾವು ಇಲ್ಲಿಂದ. ಅಲ್ಲ ಬೇಡ, ಇಲ್ಲೇ ಇರ್ತೀನಿ ನಾನು ರೋಡಲ್ಲಿ. ಪರವಾಗಿಲ್ಲ ಸರ್, ನಾವು ರೈತರು, ಅವ್ರು ಬರ್ಬೇಕು. ಅವ್ರು ಬಂದ್ರೆ ನಾನು ಇಲ್ಲಿಂದ ಬರ್ತೀನಿ. ಸರ್, ನೋಡಿ ಸರ್, ನಾನು ಒಂದು ವಿಷಯ ಹೇಳ್ತೀನಿ ಕೇಳಿ, ಅರ್ಥ ಆಯ್ತಾ? ಅವ್ರನ್ನ ನಜೀರ್ ಅಹಮದ್, ಜಮೀರ್ ಅಹಮದ್ ಅವ್ರನ್ನ, ನಜೀರ್ ಅಹಮದ್ ಅವ್ರನ್ನ ಸಿದ್ದರಾಮಯ್ಯ ಮೆಚ್ಚಕ್ ಬಂದಿರೋದಲ್ಲ. ನಾವಿಲ್ಲೇನು ಒಂದು ಸಾರ್ವಜನಿಕ ಇದರಲ್ಲಿ ನಾನು ಒಂದು ಪ್ರಜೆ, ನಾನು ಕೇಳೋ ಕ್ವಶನ್ ಅವ್ರ ಆನ್ಸರ್ ಕೊಡ್ಲಿ, ಹೋಗ್ಲಿ. ಅದ್ ಬಿಟ್ಬಿಟ್ಟು ನೀವು ಅವ್ರನ್ನ ಕರ್ಕೊಂಡೋಗಿ ನಿಮ್ ಜೊತೆ ನಿಲ್ಸ್ಕೊಂಡ್ರೆ ಇಲ್ಲ, ಬರ್ಲಿ ಅವ್ರು. ನಾನು ಆಮೇಲೆ ಈಗ ಅಶ್ವತ್ಥ ಕಟ್ಟೆ ಹತ್ರ ಚಪ್ಪಲಿ ಹಾಕೊಂಡು ಹೋಗ್ಕೊಡುದು, ಅರ್ಥ ಆಯ್ತಾ?
ಆನ್ಸರ್ ಕೊಡಿದ್ರೆ ಏನ್ ಅರ್ಥ ಆಗುತ್ತೆ? ನಾನು ಇಷ್ಟಪಟ್ಟು ಅವ್ರು ಹೇಳಿದ ತಕ್ಷಣ ಚೇಂಜ್ ಮಾಡ್ತಾರೆ.
ಇವಾಗ
ಆದ್ಮೇಲೆ ಏನು?
ಸರ್, ಈಗ ನಾವು ಹೇಳ್ತಿರೋದು
ಅರ್ಥ ಆಯ್ತಾ?
ಇರಿ, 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 ಒಂದ್ ನಿಮಿಷ.
ಒಬ್ಬೊಬ್ರಿಗಂದ್ರೆ ತಾಲೂಕ್ ದಂಡಾಧಿಕಾರಿ ಎಲ್ಲರಿಗೂ ಆನ್ಸರ್ ಕೊಡ್ಬೇಕು ನೀನು.
ಸರ್, ಕೊಡ್ತಾ ಇದೀನಿ ಸರ್, ಒಬ್ಬೊಬ್ರಿಗೆ ಕೊಡ್ತೀನಿ.
ಅರ್ಥ ಆಯ್ತಾ? ಟೆನ್ಷನ್ ಏನ್ ತಗೊಳಕ್ ಹೋಗ್ಬೇಡ ನೀನು.
ಟೆನ್ಷನ್ ಏನ್ ತಗೊಂಡ್ ಟೆನ್ಷನ್ ಏನ್ ತಗೊಂಡ್ ಏನ್ ಹೇಳ್ತೀನಿ?
ಟೆನ್ಷನ್ ಏನ್ ತಗೊಳಕ್ ಹೋಗ್ಬೇಡ. ಅರ್ಥ ಆಯ್ತಾ?
ಒಂದ್ ನಿಮಿಷ ಇರಪ್ಪ, ಈಗ ಅವ್ರು ಕೇಳ್ತಾ ಇದಾರೆ, ಒಬ್ರಿಗೆ ಉತ್ತರ ಕೊಡ್ತೀನಿ ರೀ ನಾನು. ಎಲ್ರಿಗೂ ಒಂದೇ ಸಲ ಕೊಡಕ್ಕಾಗಲ್ಲ.
ನೀವು ಕೋರ್ಟ್ಗೆ ಹೋಗಿದ್ರ ಮತ್ತೆ? ಹೈಕೋರ್ಟ್ ಅಲ್ಲಿ ಇದ್ಕೊಂಡು ನೀವು
ಕಾಂಪೌಂಡ್ ತೆಗ್ದಾಕಿ ರೇ, ಕಾಂಪೌಂಡ್ ತೆಗೀರಿ. ಕೋರ್ಟ್ ಅಲ್ಲಿ ಯಾರ ಕಡೆ ಆಗುತ್ತೋ ಏನಾಗುತ್ತೋ ಆಮೇಲೆ ನೋಡ್ಕೊಳ್ಳೋಣ. ವಾಕ್ ಟ್ರಿಬ್ಯುನಲ್ ಏನ್ರಿ? ಸಂವಿಧಾನ ಅದು?
ಒಂದೇ ಒಂದು ತಹಸೀಲ್ದಾರ್ ಹತ್ರ ಅಂದ್ರೆ AC ಹತ್ರ ಆಯ್ತು ಅಂದ್ರೆ DC ಹತ್ರ ಆಯ್ತು ತಾನೆ?
ಸಂವಿಧಾನ ಏನ್ರಿ? ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಒಕ್ಕ ಅಂತ ಮಾಡ್ಕೊಟ್ಬಿಟ್ರೆ ಏನು?
ಆಗಿರೋದು ಸರ್.
AC ಅಲ್ಲಿ ಯಾರ್ದು?
ಏನು ತೊಗ್ಲಕ್ ದರ್ಬಾರ್ ಮಾಡ್ತೀರಾ ನೀವು ಚಿಂತಾಮಣಿಗೆ ಬಂದು? ರೇ, ತೊಗ್ಲಕ್ ದರ್ಬಾರ್ ಮಾಡ್ತೀರಾ ನರಸಿಂಹಸ್ವಾಮಿ ದೇವಸ್ಥಾನ, ಆಂಜನೇಯನ ದೇವಸ್ಥಾನ, AC ಅವರೇ.
ಮಂಜೂರಿನೇ ಮಾಡಿಲ್ಲ.
2013ರಲ್ಲಿ ಯಾವಾಗ ಹಿಂದೆ ಏನ್ ಮಾಹಿತಿ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ಕಾಮೆಂಟ್ ಮಾಡ್ಲಿಕ್ಕೆ ಆಗಲ್ಲ. 2014ರಲ್ಲಿ ಆದೇಶ ಆಗಿದೆ. ಈಗ ಕೋರ್ಟ್ ಅಲ್ಲಿ ಪೆಂಡಿಂಗ್ ಇದೆ. ಕೋರ್ಟ್ ಅಲ್ಲಿಂದ ಏನ್
ಕರೆಕ್ಟ್ ತಾನೆ?
ಫೆನ್ಸಿಂಗ್ ಹಾಕಿದ್ರು.
ಆಗಿದೆ.
ಹೆಂಗ್ರಿ ಹಾಕಿದ್ರು?
ಟ್ರಿಬ್ಯುನಲ್ ಇಂದ ಆಗಿದೆ.
ಹೆಂಗ್ ಹಾಕಿದ್ರು?
ನೀವು ಅವ್ರು ಆದ್ಮೇಲೆ ನೋಡೋಣ.
ಹೆಂಗ್ ಹಾಕಿದ್ರು ಹೇಳಿ. ಅರ್ಥ ಆಯ್ತಾ? ನೀವೇ ನಿಂತ್ಕೊಂಡು ಹಾಕ್ಸಿದ್ರ? ನೀವ್ ಹಾಕ್ಸಿದ್ರ?
ಸಂವಿಧಾನ ಟ್ರಿಬ್ಯುನಲ್ ಬರುತ್ತಾ
ಸರ್, ಯಾಕೆ ಸರ್ ನಾವು ನಿಲ್ಸ್ಕೊಂಡು ಹಾಕ್ತೀವಿ ಪ್ರೈವೇಟ್ ವಾದಿಗೆ?
ಸರ್, ಈಗ ನಾವು ಇಷ್ಟೇ ಸರ್ ಹೇಳೋದು. ಮಾತಾಡ್ತೀನಿ ನಾನು, ನಿಮ್ಗೆ ಹೇಳೋದು ಇಷ್ಟೇ. ಸುತ್ತಿ ಬಳಸಿ ಎಲ್ಲರೂ ಮಾತಾಡ್ಕೊಬಿಡಿ. ನಾನು ಕೋರ್ಟಲ್ಲಿ ಕೇಸ್ ನಡೀತಾ ಇದೆ.
ಸಿವಿಲ್ ಕೋರ್ಟ್ ಅಲ್ಲಿ ಪರ್ಮನೆಂಟ್ ಇಂಜಂಕ್ಷನ್ ಆಗ್ಬಿಟ್ಟು, ಅಂದ್ರೆ tribunal is equal to civil court.
ಏ, ನೀನ್ ಹೆಂಗ ಸಿವಿಲ್ ಕೋರ್ಟ್ ವಕ್ ನಾನು ಹೇಳ್ತೀಯ ನೀನು? ನೀನ್ ಹೆಂಗ್ ಹೇಳ್ತೀಯ ನೀನು? ನೀನ್ ಹೆಂಗ್ ಹೇಳ್ತೀಯ?
ವಕ್ಫ್ ಬಂದ್ಬಿಟ್ಟು
ನೀನ್ ಹೆಂಗ್ ಹೇಳ್ತೀಯ ಸಿವಿಲ್ ಕೋರ್ಟ್ ಅಂತ?
Sir,
ಅವ್ರು ಬಂದ್ಬಿಟ್ಟು ಇದನ್ನ ನೋಡ್ಬಿಟ್ಟು ಇದೆಲ್ಲ ನಂದೆ ಅಂತ ಹೇಳ್ಬಿಟ್ರೆ ಏನು ಅವ್ರು ಸಿವಿಲ್ ಕೋರ್ಟ್ ಸಂವಿಧಾನದಡಿಯಲ್ಲಿ ಬಂದಿದೆ ಅದು?
ಯಾಕ್ ಬೇಕು? ಜಡ್ಜ್ ಆಗ್ಬೇಕು, ಲಾಯರ್ ಆಗ್ಬೇಕು.
ನೀ ತಹಸೀಲ್ದಾರ್ ಏನ್ ಬೇಕು, AC ಏನ್ ಬೇಕು, DC ಏನ್ ಬೇಕು, ಏನಂತ ಹೇಳ್ಕೊಂಡಿದ್ದೀರಿ ನೀವು? ನೀನೇನು ಅವ್ರನ್ನ ಸಮರ್ಥಿಸ್ಕೊಳಕ್ ಬಂದಿದ್ದೀಯ ನೀನು?
ಸಮರ್ಥಿಸ್ಕೊಂತ
ಮತ್ತೆ ಇನ್ನೇನೇನು?
ಅವ್ರನ್ನ ಬಿಡಬೇಡಿ.
ಆಯ್ತಾ? ಏ, ಕಾಂಪೌಂಡ್ ರಿಮೂವ್ ಮಾಡ್ರಿ ನೀವು. ಕೋರ್ಟಲ್ಲಿ ಸ್ಟೇ ಇದೆಯಲ್ವಾ?
ಇದ್ರು
ಕೋರ್ಟಲ್ಲಿ ಸ್ಟೇ ಇದೆ.
ಇಲ್ಲ ಸರ್.
ಅರ್ಥ ಆಯ್ತಾ? ಕೋರ್ಟಲ್ಲಿ ನೀನೇ ಹೇಳ್ದಲ್ಲ ಇಂಜೆಕ್ಷನ್ ಇದೆ ಅಂತ ಹೇಳ್ಬಿಟ್ಟು.
ಇವ್ರಿಗೆ ಕೊಟ್ಟಿರೋ ಸರ್, ಇವ್ರ ಮೇಲೆ ಕೊಟ್ಟಿರೋಂಥದ್ದು.
ಅರ್ಥ ಆಯ್ತಾ? ಆಯ್ತು, ಅದು ಕೋರ್ಟಲ್ಲಿ ಡಿಸೈಡ್ ಆಗೋರ್ಗು ಯಾರ್ದು ಕಾಂಪೌಂಡ್ ಇರ್ಕೊಡ್ದಿಲ್ಲ. ಇದು ಯಾರು ಯಾರು ಹಾಕಿದ್ರು? ಫಕೀರ್ ಹಾಕಿದ್ನಾ? ಅಶ್ವಥ್ ಕಟ್ಟೆ ಫಕೀರ್ ಸಾಬ್ ಕಟ್ಟಿದ್ನಾ? ಫಕೀರಿ ಅಂತ ಏನು ಕಟ್ಟಿದ್ರ? ಯಾರು ಕಟ್ಟಿದ್ರ ಹೇಳ್ರಿ?
ಅಲ್ಲ ಅಲ್ಲ ಸರ್, ಒಂದ್ ನಿಮಿಷ. ಫಕೀರ್ ಇನಾಮ್ತಿ ಅಂತ ಹೇಳ್ತಾ ಇದ್ದೀರಾ. ಒಂದ್ ನಿಮಿಷ, ಟಿಪ್ಪಣಿಯಲ್ಲಿ ಸರ್, ಟಿಪ್ಪಣಿಯಲ್ಲಿ ಸರ್ವೆ ಟಿಪ್ಪಣಿಯಲ್ಲಿ ಸರ್ ರೀ ಅಪ್ಪ, ಒಂದ್ ನಿಮಿಷ ಇರ್ರಿ, ಹೇಳಕ್ಕಾದ್ರೂ ಬಿಡ್ರಿ, ನಾನು ಹೇಳೋದಕ್ಕಾದ್ರೂ ಬಿಡ್ರಿ.
ಏ, ಒಂದ್ ನಿಮಿಷ ಹೇಳ್ತೀನಿ ಕೇಳು. ನೀನ್ BP.
Sir, ಈಗ ಹೈಕೋರ್ಟ್ ಅಲ್ಲಿ ಪೆಂಡಿಂಗ್ ಇದೆ ಸರ್ ಅದು.
ಹೈಕೋರ್ಟ್ ಅಲ್ಲಿ
ಇದು ಹಿಂದೆ ಆಗಿರೋಂಥದ್ದು. ಈಗ ಹೈಕೋರ್ಟ್ ಅಲ್ಲಿ ಪೆಂಡಿಂಗ್ ಕೂಡ ಇದೆ. ಆಸ್ ಆಫ್ ನಾವು ಇವತ್ತಾಗಿರೋಂಥದ್ದಲ್ಲ, 85.
ಎಷ್ಟು ದಿನ ಆಗಿದೆ ಇದು ಕಾಂಪೌಂಡ್ ಹಾಕಿ ರೈತರಲ್ಲಿ?
ಆಮೇಲೆ ಈಗ ಹೈಕೋರ್ಟ್ಗೆ ಹೋಗಿ ಅಲ್ಲೇ ಸುಮಾರು 2-3 ವರ್ಷ ಆಗಿದೆ. ಮತ್ತೆ ಇವತ್ತು ಜಡ್ಜ್ಮೆಂಟ್ ಕೂಡ ಪೆಂಡಿಂಗ್ ಇದೆ.
ಹೆಂಗಪ್ಪ?
ಸರ್, ಅಲ್ಲ, ವಕ್ಫ್ ಟ್ರಿಬ್ಯುನಲ್ ಅಲ್ಲಿ ಇವ್ರಿಗೆ ಅನುಕೂಲ ಆಗಿದ್ದಕ್ಕೋಸ್ಕರ ಮಾಡ್ಕೊಂಡಿದ್ದಾರೆ. ಟ್ರಿಬ್ಯುನಲ್ ಆಗಿದೆ, ಟ್ರಿಬ್ಯುನಲ್ ಆಗಿದೆ. ಯಾರಿಗೆ? ವಕ್ಫ್ ಮಂಡಳಿ.
ಸೌಂಡ್ ಸೌಂಡ್ ಕಮ್ಮಿ. ಏನ್ ನಿನ್ನ ಟ್ರಾನ್ಸ್ಫರ್ ಮಾಡ್ಬಿಡ್ತಾರೆ ಭಯನಾ? ಕಾಂಪೌಂಡ್ ಹಾಕಕ ಹೆಂಗ್ರಿ ಬಿಟ್ರಿ ನೀವು?
ಟ್ರಿಬ್ಯುನಲ್ ಅಲ್ಲಿ ಆಗಿದೆ ಸರ್.
ಅರ್ಥ ಆಯ್ತಾ? ವಕ್ಫ್ ಏನ್ ಸಂವಿಧಾನನಾ?
ಸರ್, ಈಗ ಟ್ರಿಬ್ಯುನಲ್ ನೆಕ್ಸ್ಟ್ ಹೈಕೋರ್ಟ್ ಹೋಗುತ್ತೆ ಸರ್.
ಸಂವಿಧಾನನಾ? ಅರ್ಥ ಆಯ್ತಾ? ಫಕೀರಿ ನಾಮ್ತಿ ಇದ್ರಿಂದ
ಸಿದ್ದರಾಮಯ್ಯ ಅವರೇ ಅದನ್ನೆಲ್ಲ ವಾಪಸ್ ತಗೋಬೇಕು ಅಂತ ಹೇಳಿದಾರಲ್ಲ ಈಗ ಮೊನ್ನೆ.
ಏನ್ ಜವಾಬ್ದಾರಿ ಆನ್ಸರ್ ಕೊಡ್ತೀರಿ ನೀವು?
ಇವಾಗಲ್ಲ ಸರ್, ಆಗಿರೋದು ಹಿಂದೆ.
ಈ ಸಮಾಧಿ ಏನ್ರಿ?
ಎಲ್ಲ ಹಿಂದೂಗಳ ಸಮಾಧಿ.
ಇವ್ರ್ದು ಇದೆ.
ಆ?
ಎಲ್ಲ ಇದೆ.
ಸಮಾಧಿಗಳೆಲ್ಲ
ಇದು ಯಾವಾಗ ನೀನು ನಾನು ಹುಟ್ಟಿದ 100 ವರ್ಷದ್ದು ಇದು.
ಅಶ್ವತ್ಥ ಕಟ್ಟೆ ಇಟ್ಕೊಂಡು ಇವೆಲ್ಲ ಮಾಡ್ಕೊಂಡು.
ಹೆಂಗ್ ಹೇಳಪ್ಪ?
ಗುನ್ನಳ್ಳಿ ರಾಮಯ್ಯನವ್ರು ತಗೊಂಡು
ಅರ್ಥ ಆಯ್ತು ಆಯ್ತು. ಇವಾಗ ಕೋರ್ಟಲ್ಲಿ ಇದೆಯಲ್ವಾ, ಫೆನ್ಸಿಂಗ್ ಯಾಕೆ ಹಾಕಿದ್ರು?
ಸರ್, ವಕ್ಫ್ ಬೋರ್ಡ್ ಟ್ರಿಬ್ಯುನಲ್.
ಏ, ವಕ್ಫ್ ಬೋರ್ಡ್ ಏನ್ರಿ? ವಕ್ಫ್ ಬೋರ್ಡ್ ಏನು?
Tribunal sir.
Waqf board.
Tribunal sir ಅದು.
ಹೌದು, ಅವ್ರು ಬಂದು ಸಿಕ್ಕಿದ್ದಕ್ಕೆಲ್ಲ ಕಾಂಪೌಂಡ್ ಹಾಕಿದ್ರೆ ಸಮಾಧಿಗಳು ಸೇರಿಸಿ ನಮ್ಮ ತಾಯಿ ರಾಮಾಯಣ ರಾಮಾಯಣಕ್ಕೆ ಸೇರ್ತಾರೇನ್ರಿ?
ಯಾರು ಟ್ರಿಬ್ಯುನಲ್? DC ಅವ್ರು ಮಾಡಿದ್ರು.
ರಾಮಾಯಣ ಮಗನ
ವಕ್ಫ್ ಬೋರ್ಡ್ ಟ್ರಿಬ್ಯುನಲ್ ಅವ್ರು ಬರ್ಕೋತಾರ್ರಿ, ಅವ್ರ ಜಮೀನು ಅವ್ರದ್ದು ಅಂತ.
ವಕ್ಫ್ ಬೋರ್ಡನು.
ಈಗ ವಕ್ಫ್ ಬೋರ್ಡ್ ಟ್ರಿಬ್ಯುನಲ್ ಅವ್ರು ಇಟ್ಕೊಂಡು ಅವ್ರು ಮಾಡ್ಕೊಂಡು ದೇಶ ಹೆಂಗಾಗಿರೋದು?
ನಿಮಿಷ ಮುನಿರಾಜ್ ಅವ್ರೆ.
ಸರ್, ACಯಲ್ಲಿ 2014ರಲ್ಲಿ, 2013ರಲ್ಲಿ ಆರ್ಡರ್ ಆಗಿದೆ. ಅದ್ರ ಮೇಲೆ DC ವಜಾವಾಗಿದೆ. ಅದ್ರ ಮೇಲೆ ಮತ್ತೆ ಪಟ್ ವಕ್ಫ್ ಎಲ್ಲೂ ಕೂಡ ಈಗ AC, DC ಅಥವಾ ಟ್ರಿಬ್ಯುನಲ್, ಬರೀ ಒಂದು ಟ್ರಿಬ್ಯುನಲ್ ಇಂದ ಆಗಿದ್ರೆ ಅದೊಂದು. ಇವಾಗ ನಾವು RTCಯಲ್ಲಿ ನೀವೇನು ಎಂಟ್ರೀಸ್ ನೋಡ್ತಾ ಇದ್ದೀರಾ, ಅದು ಕೂಡ ಅಷ್ಟೇ. 2013 AC order ಮಾಡಿರೋದನ್ನ ಸ್ಟ್ಯಾಂಡಿಂಗ್ ಆರ್ಡರ್.
ಮತ್ತೆ ಇದ್ರಲ್ಲಿ ನೀವು ಲಿಸ್ಟ್ ಕೊಟ್ಟಿದ್ರಲ್ಲ, ಇದ್ರಲ್ಲಿ ಇಲ್ಲ, ಅದು ಯಾಕೆ ಸರ್?
ಸರ್, ಇದು ಬೇರೆ ವಿಚಾರ ಸರ್, ಇದು ಬೇರೆ ವಿಚಾರ.
ಇದು ವಕ್ಫ್ಲಿ ಏನು ಗೆಜೆಟ್ ಇದು ಮಾಡಿದ್ರು.
ಟ್ರಿಬ್ಯುನಲ್ ಬೇರೆ, ಇದು ಬೇರೆ ಸರ್. ಇಶ್ಯೂ
ಒಂದ್ ನಿಮಿಷ.
ಸರ್, ಇದು
ಜೈ ಜೈ ಮಾತರಂ ಮಾತರಂ ಜೈ ಜೈ ಜೈ.